ಪ್ರಸ್ತುತ ಕಾಲಘಟ್ಟದಲ್ಲಿ ಪುರುಷರಿಗೆ ಸಮಾನವಾಗಿ ಮಹಿಳೆಯರು ಎಲ್ಲ ರಂಗಗಳಲ್ಲಿಯೂ ಮುಂದುವರೆದಿದ್ದಾರೆ. ಅಷ್ಟೇಕೆ, ಅಂತರಿಕ್ಷದಲ್ಲಿಯೇ ಇನ್ನೂ ಉಳಿದಿರುವ ಸುನೀತಾ ವಿಲಿಯಮ್ಸ್ನಿಂದ ಪ್ರಸ್ತುತ ಪೊಲೀಸ್ ಅಧಿಕಾರಿಗಳವರೆಗೂ ಮಹಿಳೆಯರು ಯಾವುದರಲ್ಲಿಯೂ ಹಿಂದೆ ಬಿದ್ದಿಲ್ಲ ಎಂಬುದಕ್ಕೆ ನಿದರ್ಶನಗಳಾಗಿವೆ. ಇನ್ನು ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಮಹಿಳಾ ಸಿಬ್ಬಂದಿಯನ್ನು ಗುರುತಿಸುವ ಕೆಲಸ ಮಾಡಿದ ಉದಾಹರಣೆಗಳು ಈವರೆಗೂ ಇಲ್ಲ. ಹಾಗಾಗಿ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸರು ಇಂದು ಮಹಿಳೆಯರಿಗಾಗಿಯೇ ವಿಶೇಷ ಬೈಕ್ ರ್ಯಾಲಿ ಹಮ್ಮಿಕೊಂಡಿದ್ದರು. ಹೀಗೆ ಬುಲೆಟ್ ಓಡಿಸುತ್ತಿರುವ ಮಹಿಳಾ ಪೊಲೀಸ್ ಸಿಬ್ಬಂದಿ, ಇನ್ನೊಂದು ಸೀರೆ ತೊಟ್ಟು ಸಿನಿಮಾದವರಿಗಿಂತ ಕಮ್ಮಿ ಇಲ್ಲ ಎಂದು ರ್ಯಾಂಪ್ ವಾಕ್, ಡ್ಯಾನ್ಸ್ ಮಾಡುತ್ತಿರುವ ಮಹಿಳೆಯರು. ಈ ದೃಶ್ಯಗಳು ಕಂಡುಬಂದಿದ್ದು ಚಿಕ್ಕಬಳ್ಳಾಪುರದಲ್ಲಿ. ಇಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸರು ಮಹಿಳಾ ಸಿಬ್ಬಂದಿಗಾಗಿ ಬೈಕ್ ರ್ಯಾಲಿ ಹಮ್ಮಿಕೊಂಡಿದ್ದರು. ಮಹಿಳಾ ಸಿಬ್ಬಂದಿ ತಮಗೆ ಇಷ್ಟವಾದ ಬುಲೆಟ್, ಪಲ್ಸರ್, ಸ್ಕೂಟಿ ಸೇರಿದಂತೆ ಇನ್ನಿತರ ವಾಹನಗಳಲ್ಲಿ ನಗರದ ಸರ್ಕಾರಿ ಬಸ್ ನಿಲ್ದಾಣದಿಂದ ರ್ಯಾಲಿಗೆ ಚಾಲನೆ ನೀಡಿದರು. ಪುರುಷರಂತೆ ಬೈಕ್ ಹೇರಿ ಓಡಿಸಿದ ಮಹಿಳಾ ಸಿಬ್ಬಂದಿ ಬಿಬಿ ರಸ್ತೆ ಮೂಲಕ ಒಕ್ಕಲಿಗರ ಕಲ್ಯಾಣ ಮಂಟಪದವರೆಗೂ ಹೋಗಿ ನಂತರ ಎಪಿಎಂಸಿ ಮಾರುಕಟ್ಟೆವರೆಗೂ ಬೈಕ್ ರ್ಯಾಲಿ ನಡೆಸಿ ಮಹಿಳಾ ಪೊಲೀಸ್ ಠಾಣೆ ಮುಂದೆ ಅಂತ್ಯಗೊಳಿಸಿದರು. ಜೊತೆಗೆ ಇಲ್ಲಿದ್ದ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ನ್ಯಾಯಾಧೀಶರು ಭಾಗಿಯಾಗಿದ್ದು ಕಾರ್ಯಕ್ರಮಕ್ಕೆ ಮತ್ತಷ್ಟು ಕಳೆ ತಂದಿತ್ತು.
ಮೊಟ್ಟ ಮೊದಲಾಗಿ ಎಲ್ಲರಿಗೂ ವುಮೆನ್ಸ್ ಡೇದ ಸೆಲೆಬ್ರೇಷನ್ನು. ಇವತ್ತಿನ ದಿನ ಹೇಳ್ಬೇಕಂದ್ರೆ ನಾವು ಪೊಲೀಸ್ ಇಲಾಖೆ ಮತ್ತು ನ್ಯಾಯಾಂಗ ಇಲಾಖೆ ಎರಡೂ ಸೇರಿ ಇವತ್ತಿನ ದಿನ ಬೈಕ್ ರೈಡ್ ಮಾಡಿದ್ವಿ. ಇವತ್ತು ನೋಡಿದ್ರಲ್ಲ ನೀವೇ ಬೈಕ್ ರೈಡಲ್ಲಿ ಸೊ ಜಾಸ್ತಿ ಹೆಚ್ಚಾಗಿದ್ದು ಮಹಿಳೆಯರೇನೆ ಪಾರ್ಟಿಸಿಪೇಟ್ ಮಾಡಿದ್ದು. ಒಂದೇನಪ್ಪಾ ಅಂತಂದ್ರೆ ಈ ಸಲ ಥೀಮ್ ನೋಡ್ಕೊಂಡು ಹೋಗ್ಬೇಕಂದ್ರೆ women and girls equality right ಮತ್ತೆ ಎಂಪವರ್ಮೆಂಟು. ಮೇನ್ ಉದ್ದೇಶ ಏನಂದ್ರೆ ಡಿಸ್ಪ್ಯಾರಿಟಿ ಯಾವುದೇ ಒಂದು ಇದು ಮಾಡ್ಬೇಕು, ಜೆಂಡರ್ ಡಿಸ್ಪ್ಯಾರಿಟಿ ಹೋಗ್ಬೇಕು ಅಂತಂತಂದ್ರೆ we have to equally participate. ಅದು ಒಂದು ಮೇನ್ ಇಂಪಾರ್ಟೆನ್ಸ್ ಏನಂದ್ರೆ ಈಕ್ವಲಿ ಪಾರ್ಟಿಸಿಪೇಷನ್ ಆಯ್ತು ಅಂದ್ರೆ ಆ ಡಿಸ್ಪ್ಯಾರಿಟಿ ಹೋಗಕ್ ಸಾಧ್ಯ ಆಗುತ್ತೆ. ಇವತ್ತು ದಿನ ನಮ್ಮ ಮೋಸ್ಟ್ ಆಫ್ ದೆಮ್ ನಮ್ಮ ಪೊಲೀಸ್ ಸಿಬ್ಬಂದಿಗಳು ಅವರಾಗೆ ಸ್ವಂತವಾಗೇನೆ ಬೈಕ್ ಕೂಡ ರೈಡ್ ಮಾಡಿದ್ರು. ಆಮೇಲೆ ನಮ್ಮ ಮಹಿಳೆ, ನಮ್ಮ ನ್ಯಾಯಾಧೀಶರವರು ಕೂಡ ಕೆಲವರು ಮಾಡಿದ್ರು. ನಾನು ಒಂದು ಪೆಲಿಯನ್ ರೈಡರ್ ಹಾಗೆ ಕೂತಿದ್ದೆ, because ನನಗೆ ಬೈಕ್ ಓಡ್ಸಕ್ ಬರಲ್ಲ, ಕಾರ್ ಫೋರ್ ವೀಲರ್ಸ್ ಬರುತ್ತೆ. ಅದು ಒಂದೇನಂತಂದ್ರೆ ಇದ್ರಲ್ಲಿ ನಾನು ಇಷ್ಟೇ ಹೇಳಬೇಕು, ಎಷ್ಟೊಂದು ಜನ ನಾವೇನ್ ಅನ್ಕೋತೀವಿ ಅಂದ್ರೆ ನಮಗೆ because of the fear maybe or little bit of less of confidence, we'd always think that we are way back, ಅಂದ್ರೆ ಸ್ವಲ್ಪ ಮಹಿಳೆ ಪುರುಷಕ್ಕಿಂತ ಸ್ವಲ್ಪ ಕಮ್ಮಿ ಅಂತ ಯೋಚನೆ ಮಾಡಕ್ ಶುರು ಮಾಡ್ಬಿಡ್ತೀವಿ. ಅದು ಒಂದು ತಪ್ಪು. ಯಾಕಂದ್ರೆ ಯಾವುದೇ ಒಂದು ಏನಾದ್ರೂ ಒಂದು ಅಚೀವ್ಮೆಂಟ್ ಮಾಡಬೇಕು ಅಂತ ಇದ್ರೆ ಒಂದೇನಂತಂದ್ರೆ ನಮ್ದು ಫಿಯರ್ನ ಫಸ್ಟ್ ತೆಗಿಬೇಕು, ನಮ್ಮ ಮನಸ್ಸಿನಲ್ಲಿರೋ ಫಿಯರ್ನ ತೆಗಿಬೇಕು. And we should have a confidence that we are equal among everybody, among equals, among equal ಅಂತ ಒಂದು. ಆಮೇಲೆ ಮಹಿಳೆಯರು ಯಾವ್ದ್ರಲ್ಲೂ ಕಮ್ಮಿ ಇಲ್ಲ ಅಂತ ಕೂಡ ಒಂದು ನಾವು ನಮ್ಮ ಮನಸ್ಸಿನಲ್ಲೇ ಬರ್ಬೇಕದು.
ನಗರದ ವಿವಿಧ ರಸ್ತೆಗಳಲ್ಲಿ ಬೈಕ್ ರೈಡ್ ಮಾಡಿದ ನಂತರ ವಿಶೇಷ ಆಹ್ವಾನಿತರಿಗೆ ಕಿರು ಕಾಣಿಕೆ ನೀಡುವ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಈ ವೇಳೆ ಜಿಲ್ಲಾ ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿಗಳಿಗೆ ಮಹಿಳಾ ಅಧಿಕಾರಿಗಳ ಮೇಲೆ ಇರುವ ಪ್ರೀತಿಗೆ ಸೋತು ಕಂಬನಿ ಮಿಡಿದಿದ್ದು ವಿಶೇಷವಾಗಿತ್ತು. ನಂತರ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಜಿಲ್ಲಾ ಪೊಲೀಸ್ ಇಲಾಖೆ ಅದ್ದೂರಿಯಾಗಿ ಆಚರಿಸಲು ಜಿಲ್ಲಾ ಪೊಲೀಸ್ ಕಚೇರಿ ಬಳಿ ವೇದಿಕೆ ಸಿದ್ಧ ಮಾಡಲಾಗಿತ್ತು.
ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಅದಾದ ನಂತರ ನಮ್ಮ ಜೊತೆಯಲ್ಲಿ ಇರುವಂತಹ ಎಲ್ಲ ಮಹಿಳೆಯರಿಗೆ ಮತ್ತು ಮೆನ್ಗಳು ಯಾರ್ಯಾರು ಇದ್ದಾರೆ, ಪುರುಷರು, ಅವ್ರಿಗೂ ಕೂಡ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಮೊದಲಿಗೆ ಏನಂತಂದರೆ, ವಿಮೆನ್ ಸ್ಟೇಷನಲ್ಲಿ ಇರೋದ್ರಿಂದ ಅನ್ನೋದಕ್ಕಿಂತ ಆ್ಯಸ್ ಎ ವಿಮೆನ್ ಆಗಿ ನಾನು ಹೇಳೋದೇನಂತಂದರೆ, ಹೆಣ್ಮಕ್ಳಿಗೆ ಸ್ವಲ್ಪ ಆಚೆ ಬರಲಿಕ್ಕೆ ಒಂದು ಹಿಂಜರಿಕೆ ಅನ್ನೋದು ಎಲ್ಲೋ ಇರುತ್ತೆ. ಫ್ಯಾಮಿಲಿಯವರು ಮತ್ತು ವರ್ಕ್ ಎನ್ವೈರ್ನ್ಮೆಂಟಲ್ಲಿ ಬೇರೆ ನಮ್ಮ ಆಫೀಸರ್ಸ್ಗಳು, ಈಗ ನಮಗೆ ನಮ್ಮ ಆಫೀಸರ್ಸು ಯಾವ ಥರ ಅವ್ರಿಗೆ ಇದೇನು ಸಪೋರ್ಟ್ ಮಾಡ್ತಾರೆ, ಆ ಥರ ಎಲ್ರಿಗೂ ಮಾಡಿದ್ರೆ ಎಲ್ಲ ಇಲಾಖೆಯಲ್ಲಿರುವಂತಹ ಹೆಣ್ಮಕ್ಳು ಕೂಡ ಧೈರ್ಯವಾಗಿ ಕೆಲಸ ಮಾಡ್ಬೋದು. ಅದ್ರ ಜೊತೆಯಲ್ಲಿ ಅವ್ರದ್ದು ಏನು ಪರ್ಪಸ್ ಇಟ್ಕೊಂಡು ಅವರು ಉದ್ಯೋಗಕ್ಕೆ ಬಂದಿರ್ತಾರೆ, ಅದು ಕೂಡ ಸರ್ವ್ ಆಗುತ್ತೆ ಅಂತ ಹೇಳ್ತೀನಿ ಎಲ್ರಿಗೂ.
ಇದೆ ಇವತ್ತು ಹ್ಯಾಪಿ ವಿಮೆನ್ಸ್ ಡೇ ಎಲ್ಲರಿಗೂ, and thank you all the gentlemen ನಮ್ಮ ಜೊತೆ ರೈಡಿಗೆ ಜಾಯ್ನ್ ಆಗಿದ್ದಕ್ಕೆ. ನಮಗೆ ಖಂಡಿತ ನಮ್ಮ ಮನೆಯವ್ರ ಸಪೋರ್ಟ್ ಇರುತ್ತೆ, ತಂದೆ ತಾಯಿ, ಅಣ್ಣ ತಮ್ಮ, ಫ್ರೆಂಡ್ಸು, ಗಂಡ ಎಲ್ಲರದು ಸಪೋರ್ಟಿಂದಾನೇ ನಾವು ಇಷ್ಟು ರೈಡ್ ಮಾಡೋಕ್ಕೆ ಸಾಧ್ಯ. ಸೊ ಪ್ರತಿ ವಿಮೆನ್ಸ್ ಡೇ ಅಲ್ಲೂ ನಾನು ಒಂದು ಹೇಳ್ತೀನಿ, thank you the gentlemen, ನಮ್ಮ ಜೊತೆ ನಿಂತು ನೀವು ಮಾಡ್ಬೋದು ಅಂತ ನಮ್ಮನ್ನು ಪ್ರೋತ್ಸಾಹಿಸಿ ನಮ್ಮನ್ನ ಈ ಮಟ್ಟಿಗೆ ತಂದಿದ್ದೀರಾ, ಅದಕ್ಕೆ thank you. ನಿಮ್ ಇಲ್ಲಿ ನೆರೆದಿರೋರು ಎಲ್ಲರಿಗೂ ತುಂಬ ತುಂಬ thanks. And ಒಂದು ಹೇಳ್ತಾರೆ, ಎಲ್ಲಿ ನಾರಿಯರನ್ನು ಪೂಜಿಸ್ತಾರೆ ಅಲ್ಲಿ ದೇವತೆಗಳು ರಾರಾಜಿಸ್ತಾರೆ ಅಂತ ಹೇಳಿ. ಅದು ನಿಜ, ತುಂಬಾ ನಿಜ. ನೋಡಿ, ಇವತ್ತು ನನ್ಗೆ ಎಷ್ಟು ಖುಷಿ ಆಗ್ತಿದೆ ಅಂದ್ರೆ, ಇಷ್ಟೊಂದು ಜನ ಲೇಡಿ ಪೊಲೀಸ್ ಅವರು ಗಾಡಿ ತಗೊಂಡು ಬೆಳಗ್ಗೆ ಇಷ್ಟು ಬೇಗ ಬೇಗ ಬಂದು ನಮ್ಮ ಜೊತೆ ರೈಡ್ ಮಾಡಿ, ನಾವು ಯಾರಿಗೂ ಕಮ್ಮಿ ಇಲ್ಲ, ನಾವು ಎಲ್ಲರದ್ರಲ್ಲೂ ಇದ್ದೀವಿ ಅಂತ ತೋರಿಸ್ಕೊಳ್ತಾ ಇದ್ದಾರೆ. It is not easy for a lady to be there in every field. ಬಾರಿ ಬಾರಿ ಖುಷಿ ಆಗ್ತಾ ಇದೆ, especially to see the lady officers ride.
ಈ ವೇಳೆ ಪೊಲೀಸ್ ಇಲಾಖೆಯಲ್ಲಿ ಸಾಧನೆಗೈದ, ಉತ್ತಮವಾಗಿ ಸೇವೆ ಸಲ್ಲಿಸಿದ ಮಹಿಳಾ ಸಿಬ್ಬಂದಿಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ಮತ್ತು ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ರಾಜಾ ಹಿಮಾಮ್ ಖಾಸಿಂ ಅವರು ವಿಶೇಷವಾಗಿ ಗೌರವಿಸಿದರು. ಮಹಿಳಾ ದಿನಾಚರಣೆ ಅಂಗವಾಗಿ ಎಸ್ಪಿ ಮಾತನಾಡಿದರು. ದಿನಪೂರ್ತಿ ಖಾಕಿ ಬಟ್ಟೆಯಲ್ಲಿ ಕೆಲಸ ಮಾಡಿ ಸುಸ್ತಾಗುತ್ತಿದ್ದ ಮಹಿಳಾ ಪೊಲೀಸ್ ಸಿಬ್ಬಂದಿ ಮಹಿಳಾ ದಿನಾಚರಣೆ ಅಂಗವಾಗಿ ಬಗೆ ಬಗೆಯ ಸೀರೆಗಳನ್ನುಟ್ಟು ವೇದಿಕೆ ಮೇಲೆ ರ್ಯಾಂಪ್ ವಾಕ್, ಡ್ಯಾನ್ಸ್ ಮಾಡಿ ರಂಜಿಸಿದ್ದು ಗಮನ ಸೆಳೆಯಿತು. News bureau, CTV news, Chikkaballapur.